ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು ಇವತ್ತದು ವ್ಲಾಗ್ ಇನ್ನೂ ಅಪ್ಲೋಡ್ ಮಾಡಿಲ್ಲ. ಸೊ ಇಲ್ಲಿ ವೈಫೈ ಇಲ್ಲ ಆಯಿತಾ, ಸೊ ಅದಕ್ಕೆ ತಮ್ನೇಲು ಎಡಿಟ್ ಆಗಿಲ್ಲ.
Oh, so sad.
ಅದು ಇವಾಗ ಎಡಿಟ್ ಮಾಡಿ ತಮ್ನೇಲ್ ಎಡಿಟ್ ಮಾಡಿ ಮತ್ತೆ ವೀಡಿಯೋ ಅಪ್ಲೋಡ್ ಮಾಡಬೇಕು. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗ್ತಾ ಅಲ್ಲೇ ಹಂಗೆ ತಮ್ನೇಲು ಅಪ್ಲೋ ತಮ್ಮ ಅಯ್ಯೋ ಏನು ಹೇಳ್ಬಿಟ್ಟೆ, ತಮ್ನೇಲ್ ಎಡಿಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಬೇಕು. ಸೊ ಬನ್ನಿ ಇವಾಗ ಹೋಗಿ ಅಪ್ಲೋಡ್ ಮಾಡಿ ಮತ್ತೆ ಹಂಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ. ಚಿತ್ರಾನ್ನ ತಿಂತಾ ಇದ್ದೀನಿ ಗೈಸ್. ಇವಾಗಷ್ಟೇ ವೀಡಿಯೋ ಅಪ್ಲೋಡ್ ಮಾಡಿದೆ. ಸೊ ತಮ್ನೇಲ್ ತಮ್ನೇಲ್ ಚೆನ್ನಾಗಿಲ್ಲ ನನ್ಗೆ ಗೊತ್ತಾಯಿತು, ಏನು ಮಾಡೋಕ್ಕಾಗಲ್ಲ. ನೆಟ್ವರ್ಕ್ ಇಲ್ಲಿದ್ದರೆ ಚೆನ್ನಾಗಾಗಿ ಮಾಡ್ಬೋದು, ಅಲ್ಲಿ ಅರ್ಜೆಂಟಲ್ಲಿ ಚೆನ್ನಾಗೇ ಇಲ್ಲ ನನ್ಗೆ ಗೊತ್ತಿದೆ. ಸೊ ಬನ್ನಿ ಇವತ್ತೇನೆಲ್ಲ ಆಗುತ್ತೆ ನೋಡೋಣ. ಸೊ ಬನ್ನಿ ಇವಾಗ ಆಫೀಸ್ ಹೋಗೋ ಟೈಮ್ ಆಯಿತು. ಸೊ ಇವತ್ತು ಹನ್ನೊಂದು ಗಂಟೆಯಿಂದ ಸ್ಟಾರ್ಟು. ಸೊ ಬನ್ನಿ ಇವಾಗ ಹೋಗೋಣ.
ನನ್ನ ಇನ್ಕ್ಲೂಡ್ ಮಾಡಿ.
ಸೊ ಗೈಸ್, ಏ ಬರಪ್ಪ,
ನನಗೆ ಬೇಡ ಬಿಡು.
ಇವತ್ತು ಸಾಟರ್ಡೆ ಸಂಡೇ ಆಗಿರೋದ್ರಿಂದ ಎಲ್ಲ ಖಾಲಿ ಖಾಲಿ ಐತೆ. ಸೊ ನಾವು ಇವಾಗ ಹೋಗ್ತಾ ಇದ್ದೀವಿ. ಇವನು ತೋರಿಸ್ಬೇಡ್ದು ಅಂತವ್ರೆ, ನೀನು ಹೇಳ್ತಿರೋದ ಎಲ್ಲರೂ ಹೇಳ್ತವ್ರ?
ಎಲ್ಲರೂ ಹೇಳ್ತಾರೆ, ನಾನು ಹೇಳ್ತಿದ್ದೀನಿ.
ಸೊ ಇಲ್ಲಿ ಯಾವ್ದು ಕಾರ್ ಗುರು ಇದು? ಬಾಯ್ಸ್ಗೆ ಕಾರ್ ಅಂದರೆ ಫೇವ್ರೇಟು. ಬನ್ನಿ ಯಾವ ಕಾರ್ ಅಂತ ನೋಡೋಣ.
ಫೋರ್ಡ್
ಫೋರ್ಡ್ ಫಿಗೋನಾ? ಅಲ್ಲ, ಬ್ಯಾಕ್ ಸೈಡ್ ನನಗೆಲ್ಲ ಕಾರ್ ಗೊತ್ತಾಗ್ತಲ್ಲ, ಇದು ಯಾವುದಂತ ಗೊತ್ತಾಗಲಿಲ್ಲ. ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮಗಾಗ ಲಿಫ್ಟ್ ಬರ್ತಾಯಿದೆ. ಕುಲ್ಜಾ ಸಿಮ್ ಸಿಮ್ ಪ್ಲೀ, ಕುಲ್ಜಾ ಸಿಮ್ ಸಿಮ್. ಇಲ್ಲಿ ಹೆಂಗೆ ಕಾಣಿಸುತ್ತೆ ನೋಡಿ. ಫೋರ್ತಾ? ಇವಾಗ ಫೀಲೇ ಇಲ್ಲಲ್ಲ, ತಲೆಗೆ ತಿರುಗು.
ಫಸ್ಟಿಗೆ ಇರುತ್ತೆ.
ಓ, ಫಸ್ಟ್ ಫ್ಲೋರಿಂದ ಇರುತ್ತಲ್ಲ, ಮತ್ತೆ ಸ್ಟಾರ್ಟಿಂಗಲ್ಲಿ ಇರುತ್ತಲ್ಲ.
ನೀನ್ ಸ್ಟಾರ್ಟಿಂಗ್ ಅಲ್ಲಿ ಕ್ಯಾಮ್ರಾದಾಗ ಬಿದ್ದಿದ್ದೆ, ಅದು ಗೊತ್ತಾಗಿಲ್ಲ.
ಓಕೆ. ಸೊ ಗೈಸ್, ಇವಾಗಷ್ಟೇ ನಮ್ಮನ್ನ ಬಿಟ್ಟಿದ್ದಾರೆ ಫ್ರೀ. ಅಂದರೆ ಇನ್ನೂ ಆಗಿಲ್ಲ ಆಫೀಸಿಂದ. ನೈಟ್ ಎಂಟು ಗಂಟೆ ಎಂಟು ಗಂಟೆವರೆಗಿದೆ. ಅಲ್ಲಿವರೆಗೂ ಇವಾಗ ಸಿಕ್ಸ್ ಆರು ಗಂಟೆ ಆರು ಗಂಟೆಗೆ ಬ್ರೇಕ್ ಬಿಟ್ಟಿದ್ದಾರೆ ಇವಾಗ. ಸೊ ಲಕ್ಷ್ಮಪ್ಪ ಇಲ್ಲಿ ಗರ್ಲ್ ಫ್ರೆಂಡ್ ಜೊತೆ ಬ್ಯುಸಿ ಅದಾನ. Not girl friend, ಯಾರ್ದೋ ಜೊತೆ ಮಾತಾಡ್ತಾ ಇದ್ದಾನೆ. ಸೊ ಕ್ಲೈಮೇಟ್ ಕ್ಲೈಮೇಟ್ ಅನ್ನೋದಕ್ಕಿಂತ ವ್ಯೂ ಸ್ವಲ್ಪ ಸಖತ್ತಾಗಿದೆ. ಇಲ್ಲಿ ಸಾಂಗ್ ಹಾಕಿ ತೋರ್ಸೋಣ. ಎಡಿಟರ್ ಸಾಂಗ್ ಪ್ಲೇ ಮಾಡಪ್ಪ. ಗೈಸ್, ಇವಾಗ ಅಷ್ಟೇ ಬಿಟ್ಟರು. ಇವಾಗ ಮನೆಗೆ ಎಲ್ಲ ಮನೆಗೆ ಅಂತಿದ್ದೀನಿ, ಪಿ ಜಿಗೆ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಊಟ ಮಾಡಿಲ್ಲ, ಹೊಟ್ಟೆ ಬೇರೆ ಹಸಿದಿದೆ. ಪ್ಲೇಟ್ ಬೇರೆ ಮೇಲೆ ಇದೆ, ಮೇಲೆ ಹೋಗಿ ಪ್ಲೇಟ್ ತಗೊಂಡು ಮತ್ತೆ ಬಂದು ಊಟ ಮಾಡಬೇಕು. ಬನ್ನಿ ಹೋಗೋಣ. ಸೊ ಗೈಸ್, ಇವಾಗಷ್ಟೇ ಬಂದಿರೋದು, ಇವಾಗಷ್ಟೇ ಅಂತೀನಿ ಸಾರಿ, ಅರ್ಧ ಗಂಟೆ ಆಯಿತು.
అంటే రెండో తారీఖు మూడో తారీఖు సెలవు ఇస్తారట.
ಸೊ ಇವಾಗ ಊಟ ಮಾಡೋಕ್ಕೆ ಹೋಗಬೇಕು. ಮಧ್ಯಾಹ್ನ ಊಟ ಇಲ್ಲ.
అప్పుడు
ಸೊ ಬೆಳಗ್ಗೆ ಒಂದು ಚಿತ್ರಾನ್ನ ತಿಂದಿದ್ವಿ. ಸೊ ಇವಾಗ ಊಟ ಮಾಡಬೇಕು.
మరి మాకైతే రెండు తారీఖు మూడో తారీఖు సెలవు ఇస్తామన్నారు.
ಮಧ್ಯಾಹ್ನ ಸೊ ಮಧ್ಯಾಹ್ನ ಹನ್ನೆರಡು ಗಂಟೆಗೇನೋ ಬಂದಿದ್ವಿ, ಆವಾಗ ಫುಡ್ ರೆಡಿ ಆಗಿರಲಿಲ್ಲ.
ఒకటో తారీఖు
ಸೊ ಅದಕ್ಕೆ ರಿಟರ್ನ್ ಹೋಗಿದ್ವಿ, ಮಧ್ಯಾಹ್ನ ಊಟ ಇಲ್ಲ.
రజా ఈరమ్మ ఈడ.
ಸೊ ಇವಾಗ ಹೊಟ್ಟೆ ಹಸಿತಾ ಇದೆ, ಹಸಿತಾ ಇದೆ, ಬನ್ನಿ ಹೋಗೋಣ.
ಅಯ್ಯಯ್ಯೋ ಪೆನ್ಸಿಲ್.
ಗೈಸ್, ಪಲಾವ್ ಮಾಡಿದ್ರಿ, ಪಲಾವ್ ತಿಂತಾ ಇದ್ವಿ. ಇದು ಯಾರ್ದು ಗೊತ್ತಿಲ್ಲ, ಉಪ್ಪಿನಕಾಯಿ ಇಲ್ಲಿತ್ತು, ಹಾಕೊಂಡ್ವಿ ಅಷ್ಟೇ. ಊಟ ಮಾಡೋಣ ಬನ್ನಿ ಇವಾಗ. ಸೊ ಇವಾಗಷ್ಟೇ ಊಟ ಮಾಡ್ಕೊಂಡು ಬಂದೆ. ಸೊ ನಿಮ್ಗೆ ಸ್ವಲ್ಪ ಸಿನಿಮ್ಯಾಟಿಕ್ ಮತ್ತು ಸ್ಲೋ ಮೋಷನ್ ಕ್ಲಿಪ್ಸ್ ತೋರಿಸ್ತೀನಿ, ಸೊ ಅದು ನೋಡ್ಕೊ ಬನ್ನಿ. ಸೊ ಸಿನಿಮ್ಯಾಟಿಕ್ ಕ್ಲಿಪ್ಸ್ ಮತ್ತು ಸ್ಲೋ ಮೋಷನ್ ಕ್ಲಿಪ್ಸ್ ಎಲ್ಲ ಹೆಂಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್
తెలుసా?
ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye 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 bye.
Vote ಬತ್ತೀಯಾ? ಟಾಟಾ.